ಕಾರ್ಯಕರ್ತರು ಮಾತ್ರ, ನಮ್ಮಲ್ಲಿ ಕಾರ್ಯಕರ್ತರು ಮನೆಗಳು ತಗೊಂಡೋಗೋ ಕೂಲಿ ತಗೊಂಡೋಗಿ ಕೊಡಬಾರ್ದು ಅಂದ್ರೆ ಎಂಥ ದುರಂತ ಇದು. ಬಿಲ್ ಇರುತ್ತೆ, GST ಇದೆ, ದುಡ್ಡು ಎಲ್ಲ ಇದೆ, ಕಾನೂನುಬದ್ಧವಾಗಿ ವ್ಯಾಪಾರ. ಇವರು ಮನೆಗೆ ಇವ್ರು ತಗೊಂಡೋಗಕ್ಕಲ್ಲ, ಇವ್ರು ಇನ್ನೊಬ್ಬರನ್ನ ಕಳಿಸಿ ತರ್ಸ್ಕೊಳ್ತಾರಪ್ಪ. ಹಂಗಿಲ್ಲ,
ಮುಂದೆ ಸರ್, ಮುಂದೆ ಏನು ಸರ್ ನೆಕ್ಸ್ಟ್ ಸ್ಟ್ಯಾಂಡ್?
ಏನ್ ಮಾಡ್ತೀರಿ ಈಗ ನೀವು? ಪಟಾಕಿ ಖರೀದಿ ಮಾಡಿ ಆಗಿದೆ, ಹಂಚಿಕೆ ಮಾಡೋದಕ್ಕೆ
ಕೇವಲ ನಿಮಿಷ.
ಖರೀದಿ ಮಾಡಾಗಿದೆ.
ಬಿಡ್ತಾ ಇಲ್ಲ, ಏನ್ ಮಾಡ್ತೀರಿ ಮುಂದೆ?
ಈಗ ಮನೆಗಳಿಗೆ ಕೊಡ್ಬೇಕಲ್ಲ, ಮನೆಗೆ ಎತ್ಕೊಂಡು ಕೊಡಕ್ಕೂ ಬಿಡ್ತಾ ಇಲ್ಲ.
ಎಷ್ಟು ಮನೆಗಳಿಗೆ ಹಂಚಬೇಕು?
ಈಗ ಯಾರ್ಯಾರು ಕೇಳ್ತಾರ ಅವರು, ಅದು 100 ಮನೆ ಇದೆಯೋ, 10 ಮನೆ ಇದೆಯೋ, 50 ಮನೆ ಇದೆಯೋ, ಕೇಳಿದವ್ರಿಗೆ ನಾವು ಕೊಡ್ತೀವಿ.
ಸರ್, ಬೀಗ ಹಾಕಿದ್ದಾರೆ ಅಂತ ಏನು?
ನಿಮ್ಮ ಕಚೇರಿಗೆ ಬೀಗ ಹಾಕಿದ್ದಾರೆ.
ಅದೇ ಇದು MLA office ಇದು, ಅದ್ರೊಳಗೆ ಪಟಾಕಿ ಇದೆ ನೋಡಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ಅದನ್ನ ಬೀಗ ಹೊಡಿತೀವಿ ಅಂತ ಹೇಳ್ತಾರೆ. ಅದು MLA office. ಸಾರ್ವಜನಿಕರ ಕುಂದುಕೊರತೆಗೋಸ್ಕರ ಬರೋಂಥವ್ರಿಗೆ ಅನುಕೂಲ ಆಗಲಿ ಅಂತ ಮಾಡತಕ್ಕಂಥ ಒಂದು ಆಫೀಸ್. ಅದನ್ನ ಬೆಳಗ್ಗೆಯಿಂದ ಬೀಗ ತೆಗೀರಿ, ಇಲ್ಲ ನಾವು ಬೀಗ ಹೊಡಿತೀವಿ ಅಂತ ಹೇಳಿ. ಇದು ಇಲ್ಲಿ ದೌರ್ಜನ್ಯ ಬಹಳ ಮಿತಿಮೀರೋಗಿದೆ. ವಿಶೇಷವಾಗಿ ಎಲ್ಲದಕ್ಕಿಂತ ಹೆಚ್ಚು ತೊಂದರೆ ಅನುಭವಿಸ್ತಾರಂತ ಜನ ಯಾರಿದ್ದಾರೆ ಅಂದ್ರೆ ಅದು ಒಂದೇ ಒಂದು ಲಕ್ಷ್ಮೀದೇವಿ ನಗರದ ಈ ವಾರ್ಡಿನ ಜನತೆ ಮಾತ್ರ.
ಸರ್, ನಿಮ್ಮ ಮುಂದಿನ ನಡೆ ಏನು ಸರ್? ಯಾವ ರೀತಿಯಾಗಿ ಪಟಾಕಿ ಏನಾದರೂ ಹಂಚ್ತೀರಾ ಅಥವಾ ಏನ್ ಮಾಡ್ತೀರಾ?
ನೋಡೋಣ, ಇವಾಗ ಅದನ್ನ ಬಿಲ್ ತಗೊಂಡು ಕಾನೂನುಬದ್ಧವಾಗಿ ಪೊಲೀಸ್ನವ್ರಿಗೆ ಒಂದು ಲಿಸ್ಟ್ ಕೊಟ್ಟು ಇಂಥ ಮನೆಗೆ ಇಂಥ ಸಮಾಜ ಸೇವೆ ಮಾಡೋಂಥವ್ರು ಕೊಡ್ತಾರೆ, ನೀವು ಬೇಕಾದ್ರೆ ಅದನ್ನು ಪರಿಶೀಲಿಸಿ ಅಂತ ಹೇಳೋಣ ಅಂತ ಇದ್ದೀವಿ.
ಕಳೆದ ವರ್ಷ ನಿಮ್ಗೆ ಯಾವ್ದು ಅಬ್ಜೆಕ್ಷನ್ ಬಂದಿರಲಿಲ್ಲ?
ಯಾವುದಿಲ್ಲ, ಇವತ್ತವರೆಗಿಲ್ಲ. ಈಗ ಹೇಳ್ತಾರೆ ಹೋದ ವರ್ಷ ನಾವು ಬಿಡಲಿಲ್ಲ ಅಂತ. ಇದುವರೆಗೂ ಬರೀ ಊರಬ್ಬ ಮಾಡೋಕ್ಕೆ ಗಣೇಶನ ಫಂಕ್ಷನ್ಗೆ ಕೊಡಲ್ಲ ಅಂತ ಹೇಳ್ತಾ ನಾವು ಕೋರ್ಟಿಂದ ಮಾಡಿದ್ವಿ. ಪಟಾಕಿ ಬರ್ತಾರೆ, ತೊಗೊಂಡು ಹೋಗ್ತಾ ಇರ್ತಾರೆ. ಇದು ಫಸ್ಟ್ ಡೇ. ಏನು 100 ಜನ ಪೊಲೀಸರು ಬರುವಂಥದ್ದು ಕೇಳಿ, ಪಾಪ ಹೆಣ್ಣು ಮಕ್ಕಳು ಎಲ್ಲ ಗಾರ್ಮೆಂಟ್ಸ್ ನೀವೇ ಕೇಳಿ.
ಪಟಾಕಿಯಲ್ಲೂ ಪಾಲಿಟಿಕ್ಸ್ ಮಾಡ್ತಿದ್ರಂತೆ, ಪಟಾಕಿಯಲ್ಲೂ ಪಾಲಿಟಿಕ್ಸ್ ಆಗ್ತಿದೆ.
ಪೊಲೀಸರ ಮೇಲೆ ಒತ್ತಡ ಇದೆಯಾ?
100 ಜನ ಪೊಲೀಸ್ ಅಂದ್ರೆ ತಮಾಷೆ. ಆಫೀಸ್ ಬೀಗ ಹೊಡಿಬೇಕು, ನಾವು ನೋಡ್ಬೇಕು ಅಂತ ಅಂದ್ರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.